ಬಂಧುಗಳೇ, ಇವತ್ತು ಕರ್ಣನ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಮಹಾಭಾರತದಲ್ಲಿ ಕರ್ಣ ನತದೃಷ್ಟ ನಾಯಕ. ಜೀವನದುದ್ದಕ್ಕೂ ಸೂತಪುತ್ರ ಎಂಬ ಹಣೆಪಟ್ಟಿ ಹೊತ್ತುಕೊಂಡು ಮಹಾವೀರನಾಗಿದ್ದರೂ ಸಹ ಅವಮಾನಗಳ ಸುಳಿಯಲ್ಲಿ ಸಿಲುಕಬೇಕಾಯಿತು. ಸಾಮ್ರಾಟನಾಗುವ ಅರ್ಹತೆ ಇದ್ದರೂ ಅಂಗರಾಜನಾಗಬೇಕಾಯಿತು. ರೂಪ, ಗುಣ, ವಿದ್ಯೆ ಇವೆಲ್ಲದಕ್ಕೂ ಕೂಡ ಕರ್ಣ ಅಧಿಪತಿಯಾಗಿದ್ದ. ದುರ್ವಾಸ ಮುನಿಯಿಂದ ವರ ಪಡೆದ ಕುಂತಿ ಆ ವರದ ಪರೀಕ್ಷೆ ಮಾಡಲು ಮುಂದಾಗ್ತಾಳೆ. ವರದ ಫಲವಾಗಿ ಕುಂತಿಗೆ ಸೂರ್ಯನ ಪ್ರಭಾವದಿಂದ ಕವಚ ಕುಂಡಲಧಾರಿ ಮಗುವಿನ ಜನನವಾಗುತ್ತೆ. ಸಮಾಜಕ್ಕೆ ಹೆದರಿ ಆ ಮಗುವನ್ನು ಕುಂತಿ ಗಂಗಾ ನದಿಯಲ್ಲಿ ತೇಲಿ ಬಿಡ್ತಾಳೆ. ಆ ಮಗು ಅತಿರಥನ ಕೈಗೆ ಸಿಗುತ್ತೆ. ಆತನೇ ಕರ್ಣ. ಕುಂತಿ ಮಾಡಿದ ಈ ತಪ್ಪಿನಿಂದಾಗಿ ಕರ್ಣ ಕೊನೆವರೆಗೂ ಕೂಡ ಸೂತಪುತ್ರ ಎಂಬ ಹಣೆಪಟ್ಟಿಯಿಂದ ಹೊರಬರೋಕೆ ಆಗ್ಲೇ ಇಲ್ಲ. ದ್ರೋಣರ ಬಳಿ ವಿದ್ಯಾಭ್ಯಾಸಕ್ಕೆ ಹೋದ ಕರ್ಣನಿಗೆ ದ್ರೋಣರಿಂದ ಅವಮಾನವಾಗುತ್ತೆ. ದ್ರೋಣರಿಂದ ತಿರಸ್ಕೃತನಾಗ್ತಾನೆ. ಈ ಅವಮಾನ ಆತನ ಎದೆಯಲ್ಲಿ ಹಠದ ಕಿಚ್ಚನ್ನ ಹಚ್ಚಿಬಿಡುತ್ತೆ. ಪರಶುರಾಮನ ಬಳಿ ಬಂದಂತಹ ಕರ್ಣ ಸಕಲ ವಿದ್ಯೆಯನ್ನು ಕೂಡ ಕಲಿತಾನೆ. ದುರಾದೃಷ್ಟ ಅಂದರೆ ಕರ್ಣನ ಪಾಲಿಗೆ ದುಂಬಿಯೊಂದು ಆತನ ಬದುಕಿಗೆ ಮುಳ್ಳಾಗಿ ಬಿಡುತ್ತೆ. ಅಗತ್ಯ ಸಮಯದಲ್ಲಿ ನಾನು ಹೇಳಿಕೊಟ್ಟಿರುವ ವಿದ್ಯೆ ಮರೆತು ಹೋಗಲಿ ಎಂಬ ಶಾಪವನ್ನು ಕೂಡ ಪರಶುರಾಮರು ನೀಡಿಬಿಡ್ತಾರೆ. ಕರ್ಣ ಪರಶುರಾಮನನ್ನ ಕ್ಷಮೆ ಯಾಚಿಸ್ತಾನೆ. ಕರ್ಣನಿಗೆ ವಿಜಯ ಎಂಬ ಧನಸ್ಸನ್ನ ಪರಶುರಾಮ ನೀಡಿ ಎಲ್ಲೆಡೆ ನಿನ್ನ ಖ್ಯಾತಿ ಪಸರಿಸಲಿ ಎಂದು ವರವನ್ನು ಕೂಡ ನೀಡ್ತಾರೆ. ಗೆಳೆಯರೆ, ಅವತ್ತು ಹಸ್ತಿನಾಪುರದಲ್ಲಿ ಬಿಲ್ಲುಗಾರಿಕೆಯ ಕೌಶಲ್ಯವನ್ನ ತೋರ್ಪಡಿಸಲು ಕಾರ್ಯಕ್ರಮವನ್ನು ರೂಪಿಸಿರ್ತಾರೆ. ಅರ್ಜುನನಿಗಿಂತ ಬಿಲ್ವಿದ್ಯೆಯಲ್ಲಿ ಕರ್ಣ ಪರಿಣಿತ ಎಂಬುದನ್ನು ಸಭಿಕರ ಮುಂದೆ ನಿರೂಪಿಸ್ತಾನೆ. ಆತನನ್ನ ಸೂತಪುತ್ರ ಎಂದು ಜರೆಯಲಾಗುತ್ತೆ. ದುರ್ಯೋಧನ ಆತನಿಗೆ ಅಂಗರಾಜ ಪಟ್ಟವನ್ನ ನೀಡಿ ಮಿತ್ರನಾಗಿ ಕೂಡ ಸ್ವೀಕರಿಸ್ತಾನೆ. ಅಲ್ಲಿಂದ ಕರ್ಣನ ಪ್ರತಿಯೊಂದು ದಿಗ್ವಿಜಯವು ದುರ್ಯೋಧನನ ಮುಕುಟವನ್ನ ಸಿಂಗರಿಸಿರುತ್ತೆ. ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧವು ಆರಂಭವಾಗಿತ್ತು. ತನ್ನ ತಾಯಿ ಕುಂತಿಗೆ ನೀಡಿದ ವಚನದಂತೆ ತೊಟ್ಟ ಬಾಣವನ್ನು ಮತ್ತೆ ತೊಡ್ತಿರಲಿಲ್ಲ ಕರ್ಣ. ನಕುಲ ಧರ್ಮರಾಯರಿಗೆ ಜೀವಭಿಕ್ಷೆಯನ್ನು ನೀಡಿ ಕರ್ಣ ಕಳಿಸಿರ್ತಾನೆ. ಇವೆಲ್ಲವನ್ನು ಮೆಟ್ಟಿ ನಿಂತ ಕರ್ಣನಿಗೆ ಎದುರಾಗಿದ್ದು ಪಾರ್ಥ. ಕರ್ಣ ಮತ್ತು ಅರ್ಜುನರ ನಡುವೆ ರಣಭಯಂಕರ ಯುದ್ಧ ನಡೆಯುತ್ತೆ. ಅದೆಷ್ಟು ಗಂಟೆ ಕಳೆದರೂ ಸಹ ಯಾರೂ ಸೋಲೋದಿಲ್ಲ. ಕೃಷ್ಣ ಅರ್ಜುನನಿಗೆ ದಿವ್ಯಾಸ್ತ್ರ ಬಳಸುವಂತೆ ಹೇಳ್ತಾನೆ. ಎಚ್ಚೆತ್ತಂತಹ ಕರ್ಣ ಬ್ರಹ್ಮಾಸ್ತ್ರ ಬಳಸೋಕೆ ಶುರು ಮಾಡ್ದ. ಆದರೆ ಕರ್ಣನಿಗೆ ಆಘಾತ ಎದುರಾಗುತ್ತೆ. ಶಲ್ಯ ಸಾರಥ್ಯ ವಹಿಸಿದಂತಹ ಕರ್ಣನ ರಥ ರಕ್ತ ಮಾಂಸದಿಂದ ನೆನೆದು ಕೆಸರಾಗಿದ್ದ ಭೂಮಿಯ ಒಳಗೆ ರಥದ ಚಕ್ರ ಕುಸಿದು ಬಿಡುತ್ತೆ. ಆದಾಗೂ ಕೂಡ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಲು ಮುಂದಾಗ್ತಾನೆ. ಕರ್ಣನಿಗೆ ಮತ್ತೆ ಅದೃಷ್ಟ ಕೈ ಕೊಡುತ್ತೆ. ಮಂತ್ರ ಕೂಡ ನೆನಪಾಗೋದಿಲ್ಲ, ಮರೆತು ಹೋಗುತ್ತೆ. ಸೂರ್ಯನು ಕರ್ಣನಿಗೆ ಹೇಳಿದಂತೆ ಇಂದ್ರ ಬಂದು ಕರ್ಣನ ಕವಚ ಕುಂಡಲಿಗಳನ್ನ ದಾನ ಪಡೆದುಕೊಂಡು ಹೋಗ್ತಾನೆ. ಶ್ರೀಕೃಷ್ಣ ಸೂರ್ಯದೇವನನ್ನ ಭೇಟಿಯಾಗಿ ನಿನ್ನ ಮಗನನ್ನು ಉಳಿಸಿಕೊಳ್ಳಬೇಕಾದ್ರೆ ಒಂದು ಉತ್ತಮ ರಥವನ್ನು ನೀಡು ಎಂದು ಹೇಳಿರ್ತಾರೆ. ಅದರಂತೆ ಸೂರ್ಯ ಕರ್ಣನಿಗೆ ಒಂದು ರಥವನ್ನು ನೀಡ್ತಾನೆ. ಎಲ್ಲಿಯವರೆಗೂ ನೀನು ಆ ರಥದಲ್ಲಿ ಇರುವೆಯೋ ಅಲ್ಲಿಯವರೆಗೂ ನಿನಗೆ ಸಾವಿರೋದಿಲ್ಲ ಎಂದು ಸೂರ್ಯದೇವ ಕರ್ಣನಿಗೆ ಹೇಳಿರ್ತಾರೆ. ಕರ್ಣ ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಚಕ್ರ ಕುಸಿದು ಬಿಡುತ್ತೆ. ಕುಸಿದು ಬಿದ್ದ ಚಕ್ರವನ್ನ ಎತ್ತುವ ಕಾಯಕ ಸಾರಥಿಯಾಗಿರುತ್ತೆ. ಆದರೆ ಕರ್ಣನಿಗೆ ಮತ್ತೆ ಅದೃಷ್ಟ ಕೈ ಕೊಡುತ್ತೆ. ಶಲ್ಯ ಸಾರಥಿಯಾಗಬೇಕಿದ್ದಂತಹ ಸೂತನ ರಥಕ್ಕೆ ಸಾರಥ್ಯವನ್ನ ಕ್ಷತ್ರಿಯನಾಗಿ ನಾನು ವಹಿಸಿದ್ದೇನೆ ಎಂದು ಕುಪಿತಗೊಂಡು ಬಿದ್ದ ಚಕ್ರವನ್ನ ಎತ್ತದೆ ಆತ ಹೊರಟು ಹೋಗ್ತಾನೆ. ಕರ್ಣನಿಗೆ ಸಹಾಯಕರಾಗಲಿ, ಅಂಗರಕ್ಷಕರಾಗಲಿ, ಪರ್ಯಾಯ ರಥಗಳಾಗಲಿ ಇದ್ಯಾವುದು ಕೂಡ ಇರೋದಿಲ್ಲ. ಕರ್ಣ ಅಕ್ಷರ ಸಹ ಒಬ್ಬಂಟಿಯಾಗಿದ್ದ. ಕರ್ಣನೇ ರಥವನ್ನ ಎತ್ತಬೇಕಾಯಿತು. ಆತ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ರಥದ ಚಕ್ರ ಎತ್ತೋಕೆ ಆಗಲೇ ಇಲ್ಲ. ಈ ಸಂದರ್ಭವನ್ನು ಬಳಸಿಕೊಂಡಂತಹ ಅರ್ಜುನ ಕೃಷ್ಣನ ಆದೇಶದ ಮೇರೆಗೆ ಕರ್ಣನ ಮೇಲೆ ಬಾಣವನ್ನು ಪ್ರಯೋಗಿಸಿದ. ಅಲ್ಲಿಗೆ ರಣರಂಗದಲ್ಲಿ ವೀರಾವೇಶವಾಗಿ ಹೋರಾಡಿ ಪಾಂಡವರ ಸೈನ್ಯವನ್ನು ಧ್ವಂಸ ಮಾಡಿದ ಕರ್ಣನ ಅಂತ್ಯವಾಗಿ ಬಿಡ್ತು. ರಣರಂಗದಲ್ಲಿ ಮಿಂಚಿನಂತೆ ಸಂಚರಿಸಿ ಶತ್ರುಗಳಿಗೆ ಭಯ ಹುಟ್ಟಿಸಿ ತನ್ನ ಬಲದ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಟ್ಟಿದ್ದ ಕರ್ಣ ಪರಾಕ್ರಮಿ. ಆತನ ದಾನ, ಧರ್ಮ, ನಡತೆ ಇವೆಲ್ಲವೂ ಕೂಡ ನಮಗೆಲ್ಲ ಆದರ್ಶವಾಗಿರಬೇಕು ಎಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.